ಎಲ್ಲ ಕ್ರೇಜಿ ಪೀಪಲ್ಸ್, ಈಗೆಲ್ಲ ಪಾರ್ಟಿಗೆ ಹೋದ್ರೆ ಬಿಯರ್, ಬರ್ತ್ಡೇ ಪಾರ್ಟಿಗೆ ಹೋದ್ರು ಅಲ್ಲಿ ಬಿಯರ್, ಹೆಣ್ಮಕ್ಳ ಕೈಯಲ್ಲಿ ಬಿಯರ್, ಪಾರ್ಟಿಗಳಲ್ಲಿ ಹುಡುಗರ ಜೊತೆ ಹುಡುಗಿಯರು ಕೂಡ ಈ ಬಿಯರ್ ಅನ್ನ ಕುಡಿತಾರೆ. ಎಲ್ಲೇ ನೋಡಿದ್ರು ಸಹ ಬಿಯರ್ ಬಿಯರ್ ಬಿಯರ್. ಸಾಕಷ್ಟು ಜನರು ಈ ಬಿಯರ್ ಅನ್ನ ಕುಡಿಯೋಕೆ ಇಷ್ಟಪಡ್ತಾರೆ. ಹಾಗಾದ್ರೆ ಈ ಬಿಯರ್ ಅನ್ನ ಹೇಗೆ ತಯಾರು ಮಾಡ್ತಾರೆ? ಬಿಯರ್ ಕುಡಿಯೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದ ಕೆಟ್ಟದ್ದ? ಇದೆಲ್ಲವನ್ನ ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಆದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಬಿಯರ್ ತಯಾರಿಸಲು ಮುಖ್ಯವಾಗಿ ಗೋಧಿ ಬೇಕಾಗುತ್ತೆ. ಫ್ಯಾಕ್ಟರಿಗಳಲ್ಲಿ ಗೋಧಿಗಳನ್ನ ಕಟಾವು ಮಾಡುವುದಕ್ಕೆ ದೊಡ್ಡ ದೊಡ್ಡ ಮಿಷನ್ಗಳನ್ನ ಬಳಸ್ತಾರೆ. ಮಿಷನ್ಗಳ ಮೂಲಕ ಗೋಧಿಗಳನ್ನ ಕಟಾವು ಮಾಡಿ ಫ್ಯಾಕ್ಟರಿಗೆ ತರ್ತಾರೆ. ನಂತರ ಅವುಗಳನ್ನ ಫ್ಯಾಕ್ಟರಿಗಳಲ್ಲಿ ಜಾರ್ಲಿ ಮಿಷನ್ ಮೂಲಕ ಅವುಗಳಲ್ಲಿನ ವೇಸ್ಟೇಜ್ ಅನ್ನ ಹೊರಗೆ ತೆಗಿತಾರೆ. ಈ ರೀತಿ ಸ್ವಚ್ಛಗೊಳಿಸಿದ ನಂತರ ಗೋಧಿಯನ್ನ ಚೆನ್ನಾಗಿ ತೊಳೆದು ಅವುಗಳಲ್ಲಿನ ತೇವಾಂಶವನ್ನ ಹೊರತೆಗೆಯಲು ಒಂದು ರೂಮ್ ನಲ್ಲಿ ನಾಲ್ಕರಿಂದ ಐದು ದಿನದವರೆಗೂ ಅವುಗಳನ್ನ ಒಣಗಿಸಲಾಗುತ್ತೆ. ಆದ್ರೂ ಗೋಧಿಯಲ್ಲಿನ ತೇವಾಂಶ ಇನ್ನೂ ಸ್ವಲ್ಪ ಹಾಗೆ ಇದ್ದರೆ ಅವುಗಳನ್ನ ರೋಸ್ಟಿಂಗ್ ಪ್ರೋಸೆಸ್ಗೆ ಕಳಿಸಲಾಗುತ್ತೆ. ಆ ರೋಸ್ಟಿಂಗ್ ಮಿಷನ್ ನಲ್ಲಿ ಗೋಧಿಯನ್ನ ಚೆನ್ನಾಗಿ ರೋಸ್ಟ್ ಮಾಡ್ತಾರೆ. ತದನಂತರ ಗೋಧಿಯನ್ನ ಫರ್ಮಿನೆಂಟೇಷನ್ ಮೂಲಕ ಒಂದು ಟ್ಯಾಂಕಿಗೆ ಶಿಫ್ಟ್ ಮಾಡಲಾಗುತ್ತೆ. ಮತ್ತೆ ಇಲ್ಲಿ ಗೋಧಿಗೆ ನೀರನ್ನ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಲಾಗುತ್ತೆ. ನಂತರ ಇದಕ್ಕೆ ಈಸ್ಟ್ ಅನ್ನ ಮಿಕ್ಸ್ ಮಾಡಲಾಗುತ್ತೆ. ಈಸ್ಟ್ ಇದು ಒಂದು ರೀತಿಯ ಫಂಗಸ್. ಇದನ್ನ ಬೆರೆಸುವುದರಿಂದ ಗೋಧಿ ಮೃದುವಾಗುತ್ತೆ. ಇದು ಬಿಯರ್ ತಯಾರಿಕೆಗೆ ತುಂಬಾ ಸಹಾಯ ಆಗುತ್ತೆ. ಇನ್ನು ಎಲ್ಲಾ ಪದಾರ್ಥಗಳನ್ನ ಬೆರೆಸಿದ ನಂತರ ಇದನ್ನೆಲ್ಲವನ್ನ ಮಿಕ್ಸ್ ಮಾಡಿ ಕುದಿಸಲಾಗುತ್ತೆ. ಹೀಗೆ ಈ ಎಲ್ಲ ಪದಾರ್ಥಗಳನ್ನ ಒಂದು ಮಿಷನ್ ನಲ್ಲಿ ಹಾಕಿ ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಕುದಿಸಲಾಗುತ್ತೆ. ಇದನ್ನ ಕುದಿಸುವ ಸಮಯದಲ್ಲಿ ಮಿಷನ್ ಟ್ಯಾಂಕ್ ನಲ್ಲಿರುವ ನೀರು ಪೂರ್ತಿಯಾಗಿ ಆವಿಯಾಗಿ ಬಿಡುತ್ತೆ. ಪೂರ್ತಿ ನೀರು ಆವಿಯಾದ ಬಳಿಕ ಗೋಧಿಯ ಪದಾರ್ಥ ಅಷ್ಟೇ ಉಳಿದಿರುತ್ತೆ. ನಂತರ ಇದನ್ನ ಮುಂದಿನ ಪ್ರೋಸೆಸ್ಗೆ ಕಳಿಸ್ತಾರೆ. ಅದಾದ ಮೇಲೆ ಫ್ಯಾಕ್ಟರಿಯ ಒಂದು ರೂಮಿನಲ್ಲಿ ನಾಲ್ಕರಿಂದ ಐದು ದಿನದವರೆಗೂ ಚೆನ್ನಾಗಿ ಒಣಗಿಸುತ್ತಾರೆ. ಇನ್ನು ದೊಡ್ಡ ದೊಡ್ಡ ಫ್ಯಾಕ್ಟರಿಗಳಲ್ಲಿ ಒಂದು ಕಂಟೈನರ್ ನಲ್ಲಿ ಸ್ಟೋರ್ ಮಾಡಿ ಅವುಗಳನ್ನ ಚೆನ್ನಾಗಿ ಹೀಟ್ ಮಾಡುವ ಮೂಲಕ ಗೋಧಿಯಲ್ಲಿನ ತೇವಾಂಶವೆಲ್ಲ ಪೂರ್ತಿಯಾಗಿ ಆವಿಯಾಗುವ ರೀತಿ ಮಾಡ್ತಾರೆ. ನಂತರ ಇದನ್ನ ಒಂದು ಗ್ರೈಂಡಿಂಗ್ ಮಿಷನ್ ಅಲ್ಲಿ ಕಳುಹಿಸಲಾಗುತ್ತೆ. ಗ್ರೈಂಡಿಂಗ್ ಮಿಷನ್ ಮೂಲಕ ಪೌಡರ್ ಆಗಿ ಗೋಧಿ ಹೊರಬರುತ್ತೆ. ಈ ಪೌಡರ್ ಮೂಲಕನೇ ಬಿಯರ್ ಅನ್ನ ತಯಾರು ಮಾಡ್ತಾರೆ. ಹೀಗೆ ಅದೇ ಫ್ಯಾಕ್ಟರಿ ಇನ್ನೊಂದು ಸ್ಥಳದಲ್ಲಿ ಕಬ್ಬಿನಿಂದ ಪಾಯವನ್ನ ತಯಾರು ಮಾಡ್ತಾರೆ. ಇದೇ ಬಿಯರ್ ಅನ್ನ ತಯಾರು ಮಾಡುವ ಅತಿ ಮುಖ್ಯವಾದ ವಿಧಾನ. ಇದಾದ ಬಳಿಕ ಫ್ಯಾಕ್ಟರಿನಲ್ಲಿ ತಯಾರು ಮಾಡಿದ ಪೌಡರ್ ನಲ್ಲಿ ಈ ಹೋಪ್ಸ್ ಹಣ್ಣನ್ನ ಬಳಸ್ತಾರೆ. ಇದನ್ನ ಬಿಯರ್ ತಯಾರಿಸುವ ಟ್ಯಾಂಕಿಗೆ ಹಾಕಲಾಗುತ್ತೆ. ಇಷ್ಟಕ್ಕೂ ಈ ಹಣ್ಣನ್ನ ಯಾಕೆ ಮಿಕ್ಸ್ ಮಾಡ್ತಾರೆ ಅಂದ್ರೆ, ನೀವು ಯಾವತ್ತಾದರೂ ಬಿಯರ್ ವಾಸನೆಯನ್ನ ಗಮನಿಸಿದ್ದೀರಾ? ಬಿಯರ್ ನಲ್ಲಿ ಒಂದು ವಿಭಿನ್ನವಾದ ಸ್ಮೆಲ್ ಇರುತ್ತೆ. ಆ ಸ್ಮೆಲ್ ನಮ್ಗೆ ಯಾವ ತಿನ್ನುವ ಪದಾರ್ಥದಲ್ಲಿ ಕೂಡ ಸಿಗೋದಿಲ್ಲ. ಬಿಯರ್ ನಲ್ಲಿ ಆ ವಾಸನೆ ಬರಲು ಕಾರಣ ಈ ಹೋಪ್ಸ್ ಹಣ್ಣೆ. ಈ ಹಣ್ಣು ನೋಡೋದಕ್ಕೆ ಆಪಲ್ ಹಣ್ಣಿನ ರೀತಿ ಕಾಣುತ್ತೆ. ಈ ಹಣ್ಣನ್ನ ಕಬ್ಬಿಣದ ನೀರಿನಲ್ಲಿ ಜೊತೆ ಸೇರಿಸಿ ಇವೆರಡನ್ನು ಎರಡು ಗಂಟೆಯ ಸಮಯ ಎಂಬತ್ತೆಂಟು ಡಿಗ್ರಿ ಸೆಲ್ಸಿಯಸ್ ನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಲಾಗುತ್ತೆ. ನಂತರ ಈ ಮಿಕ್ಸ್ ಮಾಡಿದ್ದ ಪದಾರ್ಥಗಳನ್ನ ಫಿಲ್ಟರ್ ಮಾಡಲಾಗುತ್ತೆ. ಹಾಗೆ ಫಿಲ್ಟರ್ ಮಾಡಿ ಬಂದ ವೇಸ್ಟ್ ಪದಾರ್ಥವನ್ನ ಹಸುಗಳಿಗೆ ತಿನ್ನಲು ಅಥವಾ ಅಗ್ರಿಕಲ್ಚರ್ ಫಾರ್ಮ್ಗೆ ಕೊಡಲಾಗುತ್ತೆ.
ನಂತರ ಇದರಲ್ಲಿ ಬೆರೆಸಿದ ಸಾಲಿಡ್ ಪಾರ್ಟಿಕಲ್ಸ್ ನ ಚೆನ್ನಾಗಿ ಮೆಲ್ಟ್ ಮಾಡೋಕೆ ಈ ಹೋಸ್ ನ ಒಂದು ವರ್ಗೋಲ್ ನಲ್ಲಿ ಪಂಪ್ ಮಾಡ್ತಾರೆ. ನಂತರ ಒಂದು ಪ್ಲೇಟ್ ಹೀಟ್ ಎಕ್ಸ್ಚೇಂಜರ್ ಮೂಲಕ ತಣ್ಣಗೆ ಮಾಡ್ತಾರೆ. ನಂತರ ಫರ್ಮೆಂಟೇಶನ್ ಟ್ಯಾಂಕ್ ಗೆ ಇದನ್ನ ಕಳುಹಿಸಿ ಅದರೊಳಗೆ ಈಸ್ಟ್ ನ ಬೆರೆಸಲಾಗುತ್ತೆ. ಹೀಗೆ ಈಸ್ಟ್ ಬೆರೆಸುವುದರಿಂದ ಅದರೊಳಗಿನ ಸ್ಟಾರ್ಚ್ ಗಳನ್ನ ಹೋಗಲಾಡಿಸಿ ಅದನ್ನ ಆಲ್ಕೋಹಾಲ್ ಆಗಿ ಬದಲಿಸಲಾಗುತ್ತೆ. ಒಂದೊಂದು ರೀತಿಯ ಈಸ್ಟ್ ಗೆ ಒಂದೊಂದು ರೀತಿಯ ತಾಪಮಾನ ಬೇಕಾಗುತ್ತೆ. ಸೊ ಐದರಿಂದ ಇಪ್ಪತ್ತು ಸೆಲ್ಸಿಯಸ್ ನಲ್ಲಿ ಈಸ್ಟ್ ನ ಹೀಟ್ ನಲ್ಲಿ ಫರ್ಮೆಂಟೇಶನ್ ಮಾಡಲಾಗುತ್ತೆ. ಹೀಗೆ ಫರ್ಮೆಂಟೇಶನ್ ಪ್ರೊಸೆಸ್ ಪೂರ್ತಿಯಾದ ತಕ್ಷಣ ಇದನ್ನ ಐದು ವಾರದವರೆಗೂ ಬಿಡಲಾಗುತ್ತೆ. ಇದರಿಂದ ಈಸ್ಟ್ ಮತ್ತೆ ಶುಗರ್ ಅನ್ನ ಆಲ್ಕೋಹಾಲ್ ಆಗಿ ಬದಲಿಸಲಾಗುತ್ತೆ. ಈಗ ಹೊರಬರುವ ಬಿಯರ್ ತಯಾರಾದಂತೆ ಇದನ್ನ ಯಂಗ್ ಬಿಯರ್ ಅಥವಾ ಫ್ರೆಶ್ ಬಿಯರ್ ಎಂದು ಕರೀತಾರೆ. ಆದರೆ ಇದರಲ್ಲಿ ಇನ್ನೂ ಸ್ವಲ್ಪ ಕೆಲಸ ಬಾಕಿ ಇದೆ. ನಂತರ ಇದನ್ನ ಸೆಕೆಂಡರಿ ಫರ್ಮೆಂಟೇಶನ್ ಗೆ ಕಳುಹಿಸಲಾಗುತ್ತದೆ. ಇಲ್ಲಿ ಕೂಡ ಇದರಲ್ಲಿ ಶುಗರ್ ಅನ್ನ ಇನ್ನಷ್ಟು ಆಲ್ಕೋಹಾಲ್ ಆಗಿ ಮಾಡಲಾಗುತ್ತೆ. ಹೀಗೆ ಯಂಗ್ ಅಥವಾ ಫ್ರೆಶ್ ಬಿಯರ್ ಅನ್ನ ಇದರೊಳಗಿನ ಟ್ಯಾಂಕ್ ನಲ್ಲಿ ಮೂರು ತಿಂಗಳುಗಳ ಕಾಲ ಇರಿಸಲಾಗುತ್ತೆ. ನಂತರ ಎಕ್ಸ್ಪರ್ಟ್ ಗಳ ಮೂಲಕ ಇದನ್ನ ಟೆಸ್ಟಿಂಗ್ ಮಾಡಲಾಗುತ್ತೆ. ಹೀಗೆ ಎಲ್ಲ ಸರಿಯಾಗಿ ಇದೆ ಅನಿಸಿದರೆ ನಂತರ ಅವುಗಳನ್ನ ಪ್ಯಾಕಿಂಗ್ ಮಾಡಲಾಗುತ್ತೆ. ಇದಕ್ಕೆ ಇದಾಗಲೇ ಬಳಸಿದ ಬಾಟಲ್ಗಳನ್ನ ರೀಯೂಸ್ ಮಾಡಲಾಗುತ್ತೆ. ಹೌದು, ಮೊದಲು ಈ ಬಾಟಲ್ಗಳನ್ನ ಫ್ಯಾಕ್ಟರಿಗೆ ತರಿಸಲಾಗುತ್ತೆ. ಅದಾದ ಮೇಲೆ ಅವುಗಳನ್ನ ಮಿಷನ್ ಮೂಲಕ ಚೆನ್ನಾಗಿ ನೀರಿನಿಂದ ತೊಳೆಯಲಾಗುತ್ತೆ. ಕನ್ವೇಯರ್ ಬೆಲ್ಟ್ ನಿಂದ ಫಿಲ್ಲಿಂಗ್ ಮಿಷನ್ ಹತ್ರ ಕಳುಹಿಸಲಾಗುತ್ತೆ. ಒಂದು ಕನ್ವೇಯರ್ ಬೆಲ್ಟ್ ಒಂದು ಸಾವಿರ ಬಿಯರ್ ಬಾಟಲ್ ಗಳನ್ನ ಕಳುಹಿಸಬಹುದು. ಹೀಗೆ ಒಂದೇ ಒಂದು ನಿಮಿಷದಲ್ಲಿ ಒಂದು ಸಾವಿರ ಬಿಯರ್ ಬಾಟಲ್ ಗಳನ್ನ ಫಿಲ್ ಮಾಡಲಾಗುತ್ತೆ. ನಂತರ ಬಿಯರ್ ತುಂಬಿದ ಬಾಟಲ್ ಗಳಿಗೆ ಕ್ಯಾಪಿಂಗ್ ಮಿಷನ್ ಮೂಲಕ ಬಿಯರ್ ಬಾಟಲ್ ಗಳಿಗೆ ಕ್ಯಾಪ್ ಗಳನ್ನ ಹಾಕಲಾಗುತ್ತೆ. ನಂತರ ಈ ಬಾಟಲ್ ಗಳಿಗೆ ಪ್ಯಾಚರೈಸ್ ಮಾಡಲಾಗುತ್ತೆ. ಈ ಸಮಯದಲ್ಲಿ ಮಿಷನ್ ಗಳ ಮೂಲಕ ತಾಪಮಾನ ಹೆಚ್ಚಿಗೆ ಮತ್ತೆ ಕಡಿಮೆ ಮಾಡಲಾಗುತ್ತೆ. ಈ ತರ ಮಾಡೋದ್ರಿಂದ ಈ ಬಿಯರ್ ಬಾಟಲ್ ಗಳ ಸೆಲ್ಫ್ ಲೈನ್ ಹೆಚ್ಚಾಗುತ್ತೆ. ನಂತರ ಈ ಬಾಟಲ್ಸ್ ಗಳು ಲೇಬಲ್ ಮಿಷನ್ ಹತ್ರ ಬರ್ತವೆ. ಇಲ್ಲಿ ಬಂದ ಮೇಲೆ ಇಲ್ಲಿ ಒಂದು ಮಿಷನ್ ಬರುವ ಬಾಟಲ್ಸ್ ಗಳ ಮೇಲೆ ಲೇಬಲ್ಸ್ ಗಳನ್ನ ಅಟ್ಯಾಚ್ ಮಾಡಿ ನಂತರ ಅವುಗಳನ್ನ ಪ್ಯಾಕಿಂಗ್ ಮಾಡಿ ಮಾರ್ಕೆಟ್ ಗೆ ಕಳುಹಿಸಲಾಗುತ್ತೆ. ಈ ರೀತಿಯಾಗಿ ನೀವು ಕುಡಿಯುವ ಬಿಯರ್ ತಯಾರಾಗುತ್ತೆ. ನಿಮ್ಮಲ್ಲಿ ಎಷ್ಟು ಜನ ಬಿಯರ್ ಕುಡಿಯುತ್ತೀರಾ ಅಂತ ಕಮೆಂಟ್ ಮಾಡಿ. ಆದರೆ ಜಾಸ್ತಿ ಯಾರು ಕುಡಿಯಬೇಡಿ. ಇದರಲ್ಲಿ ಆಲ್ಕೋಹಾಲ್ ಅಂಶ ಇರೋದ್ರಿಂದ ಆರೋಗ್ಯಕ್ಕೆ ಕೆಟ್ಟ ಪರಿಣಾಮ ಬೀರಬಹುದು. ಅತಿಯಾದರೆ ಅಮೃತವು ವಿಷವೇ. ಹೀಗಾಗಿ ಪಾರ್ಟಿ ಮಾಡುವ ಸಮಯದಲ್ಲಿ ಅಥವಾ ತಿಂಗಳಲ್ಲಿ ಒಂದು ಬಾರಿ ಹೀಗೆ ಲಿಮಿಟ್ ನಲ್ಲಿ ಕುಡಿಯುವ ಪ್ರಯತ್ನ ಮಾಡಿ. ಹಾ, ಹನುಮಂತ ಚಿರಂಜೀವಿ. ಆದರೆ ಹನುಮಂತ ಎಲ್ಲಿದ್ದಾನೆ? ಈ ಪ್ರಪಂಚದಲ್ಲಿ ನಿಜವಾಗಿಯೂ ಅವನ ಗುರುತುಗಳು ಇವೆಯಾ? ಇದೆಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿದೆ. ಪೂರ್ತಿಯಾಗಿ ವಿಡಿಯೋ ನೋಡಿ. ಕೊನೆಯದಾಗಿ ನಾನು ಈ ವಿಡಿಯೋ ಮಾಡೋಕೆ ತುಂಬಾ ಕಷ್ಟಪಟ್ಟಿದ್ದೇನೆ. ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ.